ಆಯ್ತು ಆಯ್ತು.
ಈಗ ನೀರ್ ಹಾಸಕ್ ಹೊಂಟಿವಿ.
ಹಾ.
ನಮಗ ಲಗುನ ಅವನ್ನ ಗೆಲ್ಲಿಸಿ ಕಳಿಸ್ಬಿಡಿ.
ಆತ್ ಹೋಗ, ಆತ್ ಹೋಗ.
ಗೆಲ್ಬೇಕಾ?
ಆತ್ ಆತ್ ಆತ್.
ಮತ್ ನಮ್ ಸಾದೇವಣ್ಣ ಗೆಲ್ಬೇಕಾ?
ಆಯ್ತು ಹೋಗು ಮರ.
ನೋಡ್ರಿ ಮತ್ತೆ.
ಚೀ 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 ಚೀ.
ಮಾಸ್ತರ್ರಿ.
ಹಾ.
ಅಯ್ಯ, ಎಂತೆಂತ ಸೊಹೊಳೆ ಮಕ್ಳು ಬರ್ತಾರ್ರಿ ಇಲ್ಲಿ.
ಹಂಗ ಇರುದತ್ತಮ್ಮ. ಹಾ, ಶುರು ಮಾಡ, ಪಗಡಿ ಶುರು ಮಾಡ.
ಶುರು ಮಾಡೋಣ್ರಿ.
ಹಾ.
ನಮ್ಮ ಮಂದಿಗೆ ಪಗಡಿ ಗೊತ್ತಾಗುದಿಲ್ಲ.
ಹಾ. ಹಾ.
ಇಸ್ಪಿಟ್ ಆಡಿಸ್ಬಿಟ್ರಿ ಸುಮ್ಮನೆ, ಪಗಡಿ ಗೊತ್ತಾಗುದಿಲ್ಲ.
ಲೇ ನಾಲ್ಕ, ಪಾಂಡವರು ಕೌರವರ ನಡುವೆ ಪಗಡಿ ಆಟನ ನಡಿಬೇಕಪ್ಪ, ಇಸ್ಬೇಟ್ ಆಡಕ್ ಬರುದಿಲ್ಲ. ಆಡ್ರಿ ಪಗಡಿ ಆಡ್ರಿ.
ಹಾ, ಹಗಡಿಯನ್ನು ಆರಂಭಿಸಿ.
ಹಾ.
ಹಾ.
ಪಣಕ್ಕೆ ಏನು ಹಚ್ಚುತ್ತೀರಿ?
ಅರ್ಧ ರಾಜ್ಯವನ್ನೇ ಹಚ್ಚುತ್ತೇವೆ.
ಹಾ.
ಪಣಕ್ಕೆ ನೀವೇನು ಹಚ್ಚುತ್ತೀರಿ?
ನಮ್ಮ ಉಳಿದ ರಾಜ್ಯವನ್ನೇ ಹಚ್ಚುತ್ತೇವೆ.
ಆಗಲಿ.
ಭಾಗ್ಯ ತಗೋರಲೆ.
ಪಣಕ್ಕೆ ನೀವೇನು ಹಚ್ಚುತ್ತೀರಿ?
ನಮ್ಮ ಪೂರ್ಣ ರಾಜ್ಯವನ್ನೇ ಹಚ್ಚುತ್ತೇವೆ.
ಪಣಕ್ಕೆ ಈಗೇನು ಹಚ್ಚುತ್ತೀರಿ?
ನಮ್ಮನ್ನೇ ಪಣಕ್ಕೆ ಹಚ್ಚುತ್ತೇವೆ.
ಪಾಪ ಹಗಡಿಗೆ ಹಚ್ಚಲು ಏನೂ ಇಲ್ಲ.
ದ್ರೌಪದಿಯನ್ನು ಪಣಕ್ಕೆ ಹಚ್ಚಿ.
ಏ ಸೊ ಸೊ ಹೋಮ್ನ ಕುಂದ್ರಲ್ಲೇ, ನಿಮ್ಮ ಮಾತಿಲ್ಲ.
ಏ ನಮ್ ಹೆಂಡ್ತಿಲ್ಪ, ನಿನಗೇನ ನಮ್ ಹೆಂಡ್ತಿನ ಹಚ್ಚಾಕತ್ತಾರ, ಅದಕ್ಕೆ ಕೇಳಾಕತ್ತೀವಿ ನಾವು.
ಸೊ ಹೋಮ್ನ ಕುಂದ್ರೆ ಮಾತಿಲ್ಲ. ಪ ಹೇಳಕತ್ತ ಮಕ್ಳು. ಸೊ ಶುರು ಮಾಡ್ಲೆ, ಕೇಳ್ರಿ.
ಆಗಲಿ.
ಎಲ್ಲವನ್ನು ಪಾಪ ಹಡೆದುಕೊಳ್ಳಿ. ಹಾ. ಏ ಎದ್ದು ಬಾರೋಲೆ. ಏ ಪಾಪ ಹಗಡಿ ತಗೊಲೆ.
ಧರ್ಮ ಸೋತೀತೋ ಅಣ್ಣ, ಅಧರ್ಮ ಗೆದ್ದಿತೋ ಬಾಳ ಪಗಡೆ ಆಟದಲ್ಲಿ. ಆ ಆ.
ಸರಿಯಾಗಿ ಮಾತು ಹೇಳು.
ಅಯ್ಯೋ ದುರ್ವಿಧಿಯೇ, ಇದೆಂತಹ ದುರ್ಧರ ದೀನಸ್ಥಿತಿ ಬಂದೊದಗಿತ್ತಲ್ಲ. ರಾಜ್ಯಭಾರವನ್ನಷ್ಟೇ ಅಲ್ಲದೆ ಅನುಜ ತನುಜ ಮಡದಿ ಮಕ್ಕಳನ್ನು ಪಣಕ್ಕೆ ಹಚ್ಚಿ ಸೋತು ಬಿಟ್ಟೆನಲ್ಲ, ಸೋತು ಬಿಟ್ಟೆನು. ಇನ್ನೇನು ಮಾಡಲಿ?
ಇನ್ನೇನು ಮಾಡುತ್ತಿ? ನಿನ್ನ ಅನುಜ ತನುಜ ಮಡದಿ ಮಕ್ಕಳೊಂದಿಗೆ ಇಲ್ಲೇ ಬಿದ್ದಿರು.
ಅದು ದುರ್ಯೋಧನ, ಅವರು ಇಲ್ಲಿ ಇರುವುದು ಬೇಡ. ಅವರು ಇಲ್ಲಿ ಇದ್ದರೆ ಉಡಿಯಲ್ಲಿ ಹಂಕೆಯನ್ನು ಕಟ್ಟಿಕೊಂಡಂತೆ ಅವರು
ವನವಾಸಕ್ಕೆ.
ಹಾ, ಹೋಗಲೇ.
ಹೌದು ಅಣ್ಣ, ಅವರು ಇಲ್ಲಿ ಇದ್ದರೆ ಬೆಂಕಿಯನ್ನು ಉಡಿಯಲ್ಲಿ ಇಟ್ಟುಕೊಂಡ ಹಾಗೆ.
ಹಾ.
ಭೀಮನ್ನು ಕಂಡರೆ ನಂಗೆ ಭಯವಾಗುತ್ತೆ.
ಬೇಡ. ತುಂಬಿದ ಸಭೆಯಲ್ಲಿ ಅಪ್ಪ ಅಂಚಲಿಯು ನನ್ನನ್ನು ಅವಮಾನಿಸಿದ್ದಳಲ್ಲ, ಅವಳಿಗೆ ತಕ್ಕ ಶಾಸ್ತಿ ಆಗುವವರೆಗೂ ಅವರು ಇಲ್ಲೇ ಬಿದ್ದು ತಮ್ಮ ವಿಧಿಯನ್ನು ಹಳೆದುಕೊಳ್ಳಲಿ.
ಹೌದು. ಹಾ. ಹಾ, ಹಾಗಾದರೆ ನಾವು
ಒಳಗೆ
ಹ್ಞೂ ಅದ ನಾ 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 ಅಯ್ಯ, ಎಲ್ಲ ನೀವೇ ಹೇಳ್ತಿರಲ್ಲೇ.
ನಡೆಯಿರಿ.
ಅಣ್ಣ, ಇದೇನಾಯಿತು? ನಿನ್ನ ಕ್ಷಣದ ಅವಿವೇಕದಿಂದ ಇಡೀ ಪಾಂಡವ ಕುಲವೇ ತಲೆ ತಗ್ಗಿಸುವಂತಾಯಿತಲ್ಲ.